ಏ ದೀಪ, ನೀನು ಯಾರೆಂಬುದು ನನಗೆ ಚೆನ್ನಾಗಿ ಗೊತ್ತು, ಬಟ್ ನಾನು ಯಾರೆಂಬುದು ನಿನಗೆ ಗೊತ್ತಿಲ್ಲವೇ?
ಏ ಮಿಸ್ಟರ್, ನೀನು ಹೇಳಿದ ತಕ್ಷಣ ಗೊತ್ತಿರೋಕೆ ನೀನೇನು ಮಹಾತ್ಮ ಗಾಂಧಿನೂ ಅಲ್ಲ, ಸುಭಾಷ್ ಚಂದ್ರ ಬೋಸ್ನೂ ಅಲ್ಲ.
ಮಹಾತ್ಮ? ಏ ದೀಪ, ಅಂದು ಮಹಾತ್ಮ ಗಾಂಧೀಜಿ ಜನ್ಮದಿನದಂದು ಕಾಲೇಜಿನ ಗ್ಯಾದ್ರಿಂಗ್ ದಿನ ನನ್ನ ಕೆನ್ನೆಗೆ ಹೊಡೆದ ಗಾಯ ಇನ್ನೂ ಮಾಸಿಲ್ಲ. ಈಗಲಾದರೂ ನೆನಪಾಯಿತೆ
ಓಹೋ,
ನಾನು ಯಾರೆಂಬುದು?
ಓ ನೀನಾ? ಅಂದು ನನ್ನ ಕೋಪಕ್ಕೆ ಗುರಿಯಾಗಿ ನನ್ನ ಕೈಯಿಂದ ಏಟು ತಿಂದ ವಿಷಕಂಠ ತಾನೆ?
ಹೌದು ದೀಪ, ಅದೇ ವಿಷಕಂಠ. ಬರೀ ವಿಷಕಂಠನಲ್ಲ ದೀಪ, ಅರಗಾಯಗೊಂಡ ಘಟ ಸರ್ಪ ಈ ವೀರಾದಿ ವೀರ ವಿಷಕಂಠ.
ಏಯ್, ಘಟ ಸರ್ಪವೇ ಆಗ್ಲಿ ವಿಷ ಸರ್ಪವೇ ಆಗ್ಲಿ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ದೀಪ, ಹೊರಟು ಹೋಗಲು ಬಂದಿಲ್ಲ. ಕತ್ತಲೆ ಆಗಿರುವ ಈ ನಿನ್ನ ಬಾಳಿಗೆ ಬೆಂಕಿಯ ಬೆಳಕು ಬರೆಸಿ ನಿನ್ನ ಬಾಳನ್ನೇ ಬೆಳಗಲು ಅಗ್ನಿದೇವ ಈ ವಿಷಕಂಠ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಮಾತು. ಏ ದೀಪ, ಮುತ್ತಿನಂತೆ ಮೆತ್ತನೆ ಇರುವ ಈ ನಿನ್ನ ದೇಹದ ಹುತ್ತಕ್ಕೆ ಸುತ್ತಲೂ ಮೆತ್ತಿ ಸ್ತ್ರೀಲಿಂಗದಲ್ಲಿ ಹೆಡೆ ಎತ್ತಿ ವಿಷ ಕಕ್ಕಲು ಬಂದ ವಿಟಪುರುಷ ಈ ವಿಷಕಂಠ.
ಏ ವಿಷಕಂಠ, ಸ್ವಲ್ಪ ಬಾಯಿ ಬಿಗಿ ಹಿಡಿದು ಮಾತನಾಡು, ಇಲ್ಲ ಹೋದ್ರೆ ನಿನ್ನ ಪರಿಣಾಮ ನೆಟ್ಟಗಿರುವುದಿಲ್ಲ.
ಪರಿಣಾಮ?
ಏ ದೀಪ, ಪರಿನಾರಿಯರು ಪರಿ ಪರಿಯಾಗಿ ಬೇಡಿಕೊಂಡರು. ಅವರ ಶೀಲದ ಪರದೆಯನ್ನೇ ತರೆಮರೆಯಲ್ಲಿ ಹರಿದು ಅವರ ಹಣೆ ಬರಹವನ್ನೇ ಬದಲಾಯಿಸಿದ ಬ್ರಹ್ಮ ಈ ವಿಷಕಂಠ. ನೋಡು ದೀಪ, ನನ್ನ ಮಾತಿಗೆ ಒಪ್ಪಿ ಅಪ್ಪಿದರೆ ಸರಿ, ಇಲ್ಲ.
ಏಯ್, ಕೈ ಬಿಡೋ ಕೋತೆ! ಇನ್ನೊಂದು ಸಾರಿ ನನ್ನ ಕೈಯನ್ನು ಮುಟ್ಟಿದ್ರೆ ಅಗ್ನಿಯಾಗಿ ಸುಟ್ಟು ಹೋಗುವೆ, ಎಚ್ಚರವಾಗಿರು.
ಎಚ್ಚರ ಎಚ್ಚರ ಎಂದು ಚುಚ್ಚಿ ಮಾತನಾಡುವ ಹುಚ್ಚು ಹುಡುಗಿ, ಹೆಚ್ಚಿಗೆ ಉಚ್ಚರಿಸಿ ನನ್ನ ಹಲ್ಲಿನಿಂದ ಕಚ್ಚಿ ಬಿಡುವೆ ಈ ನಿನ್ನ ಚಂಗು ಗುಲಾಬಿಯನ್ನು. ಬಾರೆ ಬಂಡಧೈರ್ಯದ ಭಾಮಿನಿ, ಬಂದು ಬೀಳು ಈ ವಿಷಕಂಠನ ಬಾಹು ಬಂಧನದಲ್ಲಿ ಬಾ.
ಏ ಕಾಮುಕ, ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ನಿನ್ನನ್ನು ಹೊರೆದು ತಿನ್ನಲು ಬಂದೇ ಬರುತ್ತಾನೆ ನನ್ನ ಗಂಡ inspector Sandeep Kumar.
Police sub inspector. ಏ ದೀಪ, ಅಂತಹ ಹತ್ತಾರು ಪೊಲೀಸ್ ಆಫೀಸರ್ಗಳು ಎಷ್ಟು ನೋಡಿಲ್ಲ ನನ್ನ ಜಿಂದಗಿಯಲ್ಲಿ. ದೀಪ, ಮಾತಿಗೆ ಮಾತು ಬೆಳೆಸಿ ನನ್ನ ಕಾಮ ಪಿತ್ತ ನೆತ್ತಿಗೆಸಬೇಡ. ಬಾರೆ, ಬೇಗ ಬಾ.
ಏ ವಿಷಕಂಠ, ಒಬ್ಬ ಗಂಡಸು ಒಂದು ಹೆಣ್ಣಿನ ಮುಂದೆ ಬಂದು ಜಂಬ ಕೊಚ್ಚಿಕೊಳ್ತಾಳನ್ನ ನೀನೊಬ್ಬ ಷಂಡ ಗಂಡ ಅಂತ ಗೊತ್ತಾಗುತ್ತೆ.
ಸೊಂಡ ಗಂಡ, ಮಲ್ಲಿಗೆ ಜುಟ್ಟಿಗೆ ಮಲ್ಲಿಗೆ ಹೂವ ಮುಡಿದುಕೊಂಡು ಮುಸುರೆ ತಿಕ್ಕುವ ಹೆಣ್ಣು ನೀನು. ನಿನಗ ಇಷ್ಟು ಸೊಕ್ಕಿರಬೇಕಾದರೆ ತೋಡೆ ತಟ್ಟಿ ಮೀಸೆ ತಿರುಗಿಸುವ ಗಂಡಸುತ್ತಾನೆ ನಾನು. ನನ್ನ ಗೆಸ್ಟ್ ಇರಬೇಡ.
ಲೇ, ಅದೆಷ್ಟೋ ಬಂಜೆ ಹೆಣ್ಣುಗಳನ್ನು ಸಂಭೋಗದ ಸರಸದಲ್ಲಿ ಬಸರಾಗಿ ವರ್ಷದೊಳಗೆ ಗಂಡು ಕೂಸಿಗೆ ಉಸಿರು ಕೊಟ್ಟು ಪುಂಡ ಪುರುಷನೆಂದು ಹೆಸರುವಾಸಿಯಾಗಿದೆ ಈ ಸೃಷ್ಟಿಯಲ್ಲಿ ಅದು ವಿಷಕಂಠನೆಂದು. ಅಂಥದ್ರಲ್ಲಿ ನನಗೆ ಷಂಡನೆಂದು ನೋಡಿದೆಯಾ? ಹಾಗಾದರೆ ಹಿಂದೆ ಆಗುವೆ ಈ ನಿನ್ನ ಮಿಂಡವಾರೆ. ಕಷ್ಟಪಟ್ಟು ಕುದುರೆ ಓಡಿಸೋದಕ್ಕಿಂತ ಇಷ್ಟಪಟ್ಟು ಕುದುರೆ ಓಡಿಸೋದೊಳಗೆ ಬಾಳ ಅಂದ್ರ ಬಾಳ ಮಜಾ ಬರ್ತೈತಂತ. ಕುದುರೆ ಒಲ್ ಒಲ್ ಅಂತಿರ್ಬೇಕು, ಅದನ್ನ ಓಡಿಸೋ ಸಾರಥಿ ಓಡಿಸ್ತೀನಂತ ಹುಮ್ಮಸ್ಸಿನಾಗಿರ್ಬೇಕು. ಕುದುರೆ ಮ್ಯಾಗ ಹತ್ತಿ ಒಂದ್ಸಲ ಚಾಟಿ ಕೊಟ್ನಪ್ಪ ಅಂದ್ರ ಕುದುರೆ ಟಕ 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 ಅಂತ ಓಡ್ತಾ ಇರ್ಬೇಕು. ಬಾ, ಕುಸ್ತಿನೂ ಕಳಿಸ್ಕೊಡ್ತೀನಿ, ಕಬಡ್ಡಿನೂ ಕಳಿಸ್ಕೊಡ್ತೀನಿ. ಚಿನ್ನಿ ಪಾಣಿ ಅಂದ್ರ ಅದರಾಗ ಎತ್ತಿದ ಕೈ ನಾವು. ಬಾರೇ ಬಾ.
Get low when the whistle go.
ರಸಪೂರಿತ ಮಾವಿನ ಹಣ್ಣು ಕೈಯಲ್ಲಿ ಹಿಡ್ಕೊಂಡ್ರೆ ಅದರ ರುಚಿ ಏನಂತ ಗೊತ್ತಾಗೋದಿಲ್ಲ. ಅದನ್ನು ಹಿಚಕಬೇಕು, ಬಾಯಿಂದ ಕಚ್ಚಬೇಕು, ಆವಾಗಲೇ ಅದರ ರುಚಿ ಗೊತ್ತಾಗೋದು. ಸಾವಿರ ಸ್ತ್ರೀಯರಿಗೆ ಸರ್ಸದ ಸರ್ದಾರನೆಂದು ಬಿರುದು ಪಡೆದ ಈ ವಿರಾಟ್ ವಿಷಕಂಠನಿಗೆ ಷಂಡನೆಂದು ಸವಾಲು ಹಾಕಿದಳು. ಅದಕ್ಕೆ ನನ್ನ ಗಂಡಸ್ತನದ ಪೌರುಷ ತೋರಿಸಿದೆ ನಿನ್ನಂತ ಸೊಕ್ಕಿನ ಸ್ತ್ರೀಗೆ. ಕಣ್ಣಿಟ್ಟ ಹೆಣ್ಣನ್ನು ಹಣ್ಣಿನಂತೆ ಕಚ್ಚದೆ ಕಚ್ಚದೆ ಬಿಟ್ಟವನಲ್ಲ ಈ ವಿಕೃತ ವಿಷಕಂಠ.
ತು ಪಾಪಿ, ಕೊನೆಗೂ ನಿನ್ನ ಕಾಮದ ಬೆಂಕಿಯಿಂದ ಈ ಅರಳಿದ ಹೂವನ್ನು ಕೆಣಕಿ ಬಿಟ್ಟಿಯಲ್ಲ.
ಅರಳಿದವು. ಏ ದೀಪ, ಆ ದೇವರ ಮುಡಿ ಅಲಂಕರಿಸಬೇಕಾದ ಹೂವು ಇಂದು ಮಸಣದ ಹೂವಾಗಿದೆ. ಈ ನಿನ್ನ ಬಾಳು.
ಏ ಕಿರಾತಕ, ನಿನ್ನನ್ನು ಜೀವದಿಂದ ಉಳಿಸಲಾರೆ. ಸಿದ್ಧನಾಗೋ ಸ್ಮಶಾನ ಸೇರಲು.
ಲೇ ದೀಪಿ, ಕೈ ಬಿಟ್ಟು ಮಾತನಾಡು ಸೇಡು. ಲೇ ದೀಪ, ನೀನು ಹೆಣ್ಣು, ನಾನು ಗಂಡು. ನನ್ನೆದೆಯ ಶರಟನ್ನೇ ಹಿಡಿಯುವಷ್ಟು ಗುಂಡಿಗೆ ನಿನಗೆ. ನಿನ್ನನ್ನು ಸುಮ್ಮನೆ ಬಿಟ್ಟರೆ ಮುಂದೆ ನನಗೆ ಅಪಾಯ. ನೀನಿನ್ನು ಬದುಕಬಾರದು. ಸೇರಿಕೋ ಸಾವಿನ ಸೆರೆಮನೆ.
ಬೇಡಿ. ಅಯ್ಯೋ ಅಯ್ಯೋ ಸಂದೀಪ್!
ಓ, ಅವಳ ಗಂಡ ಸಂದೀಪ್ ಬರುವ ಟೈಮ್ ಆಯ್ತು. ನಾನಿಂದು ಹೋಗಬೇಕು. ಬರುತ್ತೇನೆ ರೂಪ. Good bye.
ದೀಪ, ಏ ದೀಪ, ಯಾಕೆ ಏನಾಯ್ತು? ಹಲೋ
ಸಂದೀಪ್, ನಿನಗೆ ದಕ್ಕಬೇಕಾದ ಈ ದೀಪ ಹಾಲು ವಿಷದ ಪಾಲಾಯಿತು ಸಂದೀಪ್, ಹಾಲು ವಿಷದ ಪಾಲಾಯಿತು.
ದೀಪ, ಏನಿದು ರಕ್ತ? ಏನಾಯ್ತೆಂದು ಬೇಗ ಹೇಳು ದೀಪ, ಬೇಗ ಹೇಳು.
ಸಂದೀಪ್, ನನ್ನ ಶೀಲಗೆಡಿಸಿ ಮೋಸದಿಂದ ಗುಂಡು ಹಾಕಿ ಹೋದ ಆ ಕಾಮುಕ.
ದೀಪ, ಏನು ಹೇಳುತ್ತಿರುವೆ ನೀನು? ಬೇಗ ಹೇಳು ದೀಪ, ಬೇಗ ಹೇಳು, ಆ ಕ್ರೂರ ಕಾಮುಕ ಯಾರೆಂದು.
ಸಂದೀಪ್, ನಾನು ಹೇಗೆ ಹೇಳಲಿ ಸಂದೀಪ್, ನಾನು ಹೇಗೆ ಹೇಳಲಿ?
ದೀಪ, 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 ಮುಚ್ಚಿಡದೆ ಬಿಚ್ಚಿ ಹೇಳು ಈ ವಿಷಯವನ್ನು.
ಸಂದೀಪ್, ನನ್ನ ಶೀಲಗೆಡಿಸಿ ಮೋಸದಿಂದ ಗುಂಡು ಹಾಕಿ ಹೋದ ಆ ಪಾಪಿ ವಿ ವಿ ಅಯ್ಯೋ!
ದೀಪಾ! ಅಯ್ಯೋ ದೀಪ, ನಿನ್ನ ಶೀಲ ಕೆಡಿಸಿದ ವ್ಯಕ್ತಿ ಯಾರೆಂದು ನನಗೆ ತಿಳಿಸದೆ ನಿನ್ನಲ್ಲಿಯೇ ಇಟ್ಟುಕೊಂಡು ಇಹಲೋಕ ತ್ಯಜಿಸಿ ಹೋದೆಯಾ? ಅಯ್ಯೋ, ಈಗ ನೀನಿಲ್ಲದೆ ಈ ಭೂಮಿ ಮೇಲೆ ಹೇಗೆ ಬಾಳಲಿ ದೀಪ, ಹೇಗೆ ಬಾಳಲಿ? ಹೇಳು ದೀಪ, ಹೇಳು. ಅಯ್ಯೋ ದೇವರೇ, ಇದೆಂತ ಆಟವಾಡ್ದಪ್ಪ ನನ್ನ ಜೀವನದಲ್ಲಿ. ನನ್ನ ಮನೆ ಬೆಳಕಬೇಕಾದ ದೀಪ ಭೀಕರ ಬಿರುಗಾಳಿಯನ್ನೇ ಬೀಸಿ ನಂದಿ ಹೋಯ್ತು. ಇಲ್ಲ, ನನ್ನ ದೀಪವಳ ಬಾಳು ಹಾಳು ಮಾಡಿದವರ ಕೊಳ್ಳಿ ಇಟ್ಟಾಗಲೇ ನನ್ನ ದೀಪವಳ ಆತ್ಮಕ್ಕೆ ಶಾಂತಿ. ಇದೇ ಈ ಸಂದೀಪ ಕೊಡುವ ಶಪಥ.
ಜೀವಜ್ಯೋತಿಯೇ, ಜೀವಜ್ಯೋತಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯಾವನಿತಿ. ಜೀವಜ್ಯೋತಿಯೇ, ಜೀವಜ್ಯೋತಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆಯಾವನಿತಿ. ಒಂಟಿಯಾಗಿ ಬಿಟ್ಟು ಹೋದೆಯಾವನಿತಿ. ಚಂದನದ ಪೂಜೆ ಬಂದು ಸಿಂಧೂರ ಬಟ್ಟೆ ತಂದು ಹೋಗುತ್ತಾಳೆ. ಮಲ್ಲಿಗೆ ಪಲ್ಲಕ್ಕಿಗೆ ನಾನು ಕೊಡತೆ ಎಂದು ಬರುತ್ತಾಳೆ.